ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಸುವಿನ ಕೆತ್ತಲನ್ನ ಕುಯ್ದಿದ್ದ ತಡ ಆ ಒಂದು ವಿಕೃತವನ್ನ ಮೆರೆದಂತ, ಆ ಒಂದು ವಿಕೃತವನ್ನ ಏನು ಮೆರೆದ, ಆ ಮೆರೆದು ಸ್ವಲ್ಪ ಸಮಯದಲ್ಲೇ ಅದು ಗಾಳಿಯಲ್ಲಿ ಹರಡ್ದಾಗಿ ಎಷ್ಟು ಕ್ಷಣಾರ್ಧದಲ್ಲೇ ಇಡೀ ಕರ್ನಾಟಕದಾದ್ಯಂತ ಸುದ್ದಿ ಹರಡ್ತು. ಅದರಲ್ಲೂ ಭಾರತೀಯ ಜನತಾ ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತ, ಲೀಡರ್ ಬಿಡಿ, ಕಟ್ಟ ಕಡೆಯ ಕಾರ್ಯಕರ್ತ ಕೂಡ ಆಕ್ರೋಶಭರಿತನಾಗಿ ಮಾತನಾಡಿದ. ಎಸ್ ರೈಟ್. ಏಕೆ ಅಂದ್ರೆ ಯಾವುದೇ ಹಸು ಅಂತ ಯಾವುದೇ ಮೂಕ ಪ್ರಾಣಿಗೆ ನೋವಾದಾಗ ಅದಕ್ಕೆ ಸ್ಪಂದಿಸಬೇಕಾದ್ದು ಮಾನವ ಧರ್ಮ, ಮಾನವ ಧರ್ಮ. ಸೊ ಅದರಲ್ಲಿ ತಪ್ಪಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಯಾರೇ ಅದನ್ನ ಖಂಡನೆಯನ್ನ ಮಾಡಿದ್ರು ಕೂಡ ಅದು ಸರಿಯಾದಂತ ಕ್ರಮ, ಸರಿಯಾದಂತ ಕ್ರಮ. ಯಾರೇ ಅದನ್ನು ಖಂಡಿಸಿರ್ಲಿ, ಏನ ವಿಕೃತಿಯನ್ನ ಮೆರೆದಿದ್ದ ಅದನ್ನ ಖಂಡಿಸಿದ್ದು ಸರಿಯಾದ ಕ್ರಮ. ಆದರೆ ಇಲ್ಲಿ ನನ್ನ ಪ್ರಶ್ನೆ ಏನು ಅಂದ್ರೆ, ಅದನ್ನ ಒಂದು ಧರ್ಮಕ್ಕೆ ತಳಕಾಕಿದ್ದು, ಅದರಲ್ಲಿ ರಾಜಕಾರಣವನ್ನ ಮಾಡಿದ್ದು, ಅದರಲ್ಲೂ ಭಾರತೀಯ ಜನತಾ ಪಕ್ಷ ಇಡೀ ಬೆಂಗಳೂರಿನಲ್ಲಿರ್ತಕ್ಕಂಥ ಹಿಂದೂಗಳು ಅಪಾಯದಲ್ಲಿದ್ದಾರೆ ಅನ್ನೋ ಅಂತ ಬಿಂಬಿಸ್ಲಿಕ್ಕೆ ಹೊರಟಿದ್ದು. ಒಂದು ವೇಳೆ ಏನಾದ್ರೂ ಹಿಂದೂಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಹಿಂದೂಗಳ ಕತೆ ಗೋವಿಂದ ಅನ್ನೋ ಸ್ಥಿತಿಗೆ ತಂದು ನಿಲ್ಲಿಸಿದ್ದು ಅದನ್ನ. ಅದ್ರ ಬಗ್ಗೆ ನನ್ನ ಇದು ಇಲ್ಲ, ಯಾಕೆಂದ್ರೆ ಅವರ ಸಿದ್ಧಾಂತ ಅವರ ಮಾಡ್ತಕ್ಕಂಥದ್ದೇ ಹಾಗೆ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತವೇ ಅದು. ಆದ್ರೆ ಅವರ ಸಿದ್ಧಾಂತ ಕೇವಲ ಹಸುಗಳನ್ನ ಮುಟ್ಟಿದಾಗ, ಹಸುಗಳನ್ನ ಕೊಂದಾಗ, ಹಸುಗಳ ಕೆತ್ತಲನ್ನ ಕೂದಾಗ ಎಚ್ಚೆತ್ತುಕೊಳ್ತಕ್ಕಂಥ ಸಿದ್ಧಾಂತ ಒಂದು ಎಳೆ ಹಸುಳೆಯ ಮೇಲೆ, ಆರು ವರ್ಷದ ಹಸುಳೆಯ ಮೇಲೆ ರೇಪ್ ಮಾಡಿ ಮರ್ಡರ್ ಮಾಡಿದಾಗ ಯಾಕೆ ಎಚ್ಚೆತ್ತುಕೊಳ್ಳಲ್ಲ? ಆ ಆ ಒಂದು ಹೆಣ್ಣು ಮಗು ಇದೆಯಲ್ಲ ಆರು ವರ್ಷದ್ದು, ಅದು ಕೂಡ ಹಿಂದೂನೇ. ಹಿಂದೂ ಮಗುವಿನ ಮೇಲೆ ಅತ್ಯಾಚಾರ ಆದಾಗ ಯಾಕೆ ಇವರು ತುಟಿಯನ್ನ ಬಿಚ್ಚಲ್ಲ? ಅದೇ ಮಹಾನಗರದಲ್ಲಿ, ಅದೇ ಬೆಂಗಳೂರಿನಲ್ಲಿ ಆರು ವರ್ಷದ ಹಸುಳೆಯ ಮೇಲೆ ಅತ್ಯಾಚಾರ ಆಗುತ್ತೆ. ನರಳಿ ನರಳಿ ಪ್ರಾಣವನ್ನ ಬಿಡುತ್ತೆ ಆ ಮಗು, ನರಳಿ ನರಳಿ ಸಾಯುತ್ತೆ. ಅದನ್ನ ಮೆರೆದಂತ ವಿಕೃತ ದುರದೃಷ್ಟವಶಾತ್ ಮುಸ್ಲಿಂ ಆಗಿರ್ಲಿಲ್ಲ, ಬದಲಾಗಿ ಅವನು ಒಬ್ಬ ಹಿಂದೂ ಆಗಿದ್ದ. ಆ ಕಾರಣಕ್ಕೆ ಆ ವಿಚಾರವನ್ನ ಮುಂದಿಡದೆ, ಮುನ್ ಮುನ್ನೆಲೆಗೆ ತರದೆ ಭಾರತೀಯ ಜನತಾ ಪಕ್ಷದ ಮೊದಲ ಬೆಂಚಿನ ನಾಯಕರು ಕೂಡ, ಕಟ್ಟ ಕಡೆಯ ಕಾರ್ಯಕರ್ತನ ಬಿಟ್ಬಿಡಿ, ಮೊದಲ ಬೆಂಚಿನ ನಾಯಕರು ಕೂಡ ತುಟಿಯನ್ನ ಬಿತ್ತಾ ಇಲ್ಲ, ತುಟಿಯನ್ನ ಬಿತ್ತಾ ಇಲ್ಲ. ಇವರಿಗೆ ತುಟಿಯನ್ನು ಬಿಚ್ಚಬೇಕು, ಹೋರಾಟವನ್ನು ಮಾಡಬೇಕು, ಟ್ವಿಟ್ ಮಾಡಬೇಕು, ಟ್ವಿಟ್ ಮೇಲೆ ಟ್ವಿಟ್. ಅದು ಯಡಿಯೂರಪ್ಪನಂತ ಮಹಾನಾಯಕರು, ಪ್ರಹ್ಲಾದ್ ಜೋಶಿ ಅಂತವರು, ವಿಜಯೇಂದ್ರನಂತವರು, ಇವರೆಲ್ಲ ಫ್ರಂಟ್ ಬೆಂಚ್ ಲೀಡರ್, ಆರ್ ಅಶೋಕ್ನಂತ ನಾಯಕರುಗಳು ಹೇಳಿಕೆ ಮೇಲೆ ಹೇಳಿಕೆಯನ್ನ ಕೊಟ್ಟರು. ಆದ್ರೆ ಆರು ವರ್ಷದ ಹಸುಳೆಯನ್ನ ರೇಪ್ ಮಾಡಿ ಕೊಂದಿದ್ದಾರೆ. ಆ ವಿಚಾರವಾಗಿ ಮಾತನಾಡುವ ಮಾನವೀಯ ಗುಣ ಕೂಡ ಈ ವಿರೋಧ ಪಕ್ಷದ ನಾಯಕರಿಗೆ ಇಲ್ಲದೆ ಇರತಕ್ಕಂಥದ್ದು ಅಸಹ್ಯವನ್ನ ಉಂಟು ಮಾಡ್ತಾ ಇದೆ. ಅಸಹ್ಯ ಅನ್ನಿಸ್ತಾ ಇದೆ ಅವ್ರ ಬಗ್ಗೆ. ಎಲ್ಲವನ್ನ ರಾಜಕಾರಣಕ್ಕೆ ತಗೊಳ್ತಕ್ಕಂಥದ್ದು, ಎಲ್ಲದರಲ್ಲೂ ರಾಜಕಾರಣ ಮಾಡ್ತಕ್ಕಂಥದ್ದು ಇವ್ರ ಹುಟ್ಟಗುಣ. ಎಲ್ಲದರಲ್ಲೂ ರಾಜಕೀಯವನ್ನು ಹುಡುಕ್ತಕ್ಕಂಥದ್ದು.
ಹಸುವಿನ ಕೆತ್ತಲನ್ನ ಕೂದಿದ್ದು ದುರಾದೃಷ್ಟ ಭಾರತೀಯ ಜನತಾ ಪಕ್ಷದವ್ರದ್ದು ಅಂದ್ರೆ ಅವನು ಸ್ಥಳೀಯ ಮುಸ್ಲಿಂ ಆಗಿರಲಿಲ್ಲ, ಬದಲಾಗಿ ಉತ್ತರ ಭಾರತದ ಮುಸ್ಲಿಂ ಮುಸಲ್ಮಾನ್ ಆಗಿದ್ದ. ಒಂದು ವೇಳೆ ಏನಾದ್ರೂ ಲೋಕಲ್ ಮುಸ್ಲಿಂ ಆ ಕೆಲಸವನ್ನ ಮಾಡಿದ್ರೆ ಇವತ್ತು ಕರ್ನಾಟಕ ಒತ್ತಿ ಉರಿತಾ ಇತ್ತು, ಒತ್ತಿ ಉರಿತಾ ಇತ್ತು ಕರ್ನಾಟಕ. ಯಾವುದೋ ಮೂಲೆಯಲ್ಲಿ ಯಾವುದೋ ಒಬ್ಬ ವಿಕೃತ ಮಾಡಿದ ತಪ್ಪಿಗೆ ಇಡೀ ಕರ್ನಾಟಕ ಒತ್ತಿ ಉರಿಬೇಕಾ? ಇದು ಕೇವಲ ಇವರ ರಾಜಕೀಯ ಸ್ಟಂಟ್ ಅಲ್ವಾ? ಇವರಿಗೆ ನಿಜವಾಗ್ಲೂ ಹಿಂದೂಗಳ ಮೇಲೆ ಪ್ರೀತಿ ಇದ್ರೆ, ಹಿಂದುತ್ವದ ಮೇಲೆ ಪ್ರೀತಿ ಇದ್ರೆ ಆರು ವರ್ಷದ ಹಸುಳೆಯನ್ನ ರೇಪ್ ಮಾಡಿದವನ ವಿರುದ್ಧ ಹೋರಾಟವನ್ನ ಮಾಡಬೇಕಿತ್ತು. ಅಣ್ಣಾ ಯೂನಿವರ್ಸಿಟಿಯಲ್ಲಿ ರೇಪ್ ಆದ್ರೆ ಅಣ್ಣಾಮಲೈ ಬಟ್ಟೆ ಬಿಚ್ಚಿ ಚೌಟಿಯಲ್ಲಿ ಹೊಡ್ಕೊಳ್ತಾರೆ. ಕರ್ನಾಟಕದ ರಾಜಧಾನಿಯಲ್ಲಿ ಆರು ವರ್ಷದ ಹಸುಳೆಯ ಮೇಲೆ ರೇಪ್ ಆದ್ರೆ ತುಟಿಯನ್ನ ಬಿಚ್ಚಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರು. ಅಲ್ಲಿ ಹಸುವಿನ ಕೆತ್ತಲನ್ನ ಕೂದವನನ್ನೂ ಕೂಡ ಪೊಲೀಸರು ಬಂಧಿಸಿದ್ದಾರೆ. ಅದೇ ರೀತಿಯಲ್ಲಿ ಈ ಆರು ವರ್ಷದ ಹಸುಳೆಯನ್ನ ರೇಪ್ ಮಾಡಿದವನನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ. ಕಾಕಿ ಅವರ ಕರ್ತವ್ಯವನ್ನ ಕಟ್ಟುನಿಟ್ಟಿನಿಂದ ಮಾಡ್ತಾ ಇದೆ. ಅದರ ನಡುವೆ ರಾಜಕೀಯದ ಹಪಾಪಿಗೋಸ್ಕರ ಇಂಥ ನಾಯಕರುಗಳು ಬೀದಿಗೆ ಬರ್ತಾರೆ. ಆದ್ರೆ ಹಸುವಿನ ವಿಚಾರದಲ್ಲಿ ಬೀದಿಗೆ ಬಂದಂತ ನಾಯಕರು ಹಸುಳೆಯ ವಿಚಾರದಲ್ಲೂ ಬೀದಿಗೆ ಬಂದಿದ್ರೆ ಅವರ ಸಿದ್ಧಾಂತ ನಿಜವಾಗ್ಲೂ ಒಪ್ಪೋದಿತ್ತು. ಆದ್ರೆ ಹಸುಳೆಯನ್ನ ರೇಪ್ ಮಾಡಿದವರು ಮುಸ್ಲಿಂ ಅಲ್ಲ. ಒಂದ್ ವೇಳೆ ಮುಸ್ಲಿಂ ಆಗಿದ್ರೆ ಇಷ್ಟೊತ್ತಿಗೆ ಇಡೀ ಕರ್ನಾಟಕದಲ್ಲಿ ಬೆಂಕಿ ಹಚ್ಚಿ ಉರ್ದಾಗಿರೋದು. ಕರ್ನಾಟಕದಲ್ಲಿ ಸಿದ್ದರಾಮುಲ್ಲಾ ಖಾನ್ ಅವರ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅನ್ನೋ ಮಾತುಗಳು ಅಂತ ಟ್ವೀಟ್ಗಳು ಅಂತ ಪೋಸ್ಟರ್ಗಳು ಹರಿದಾಡ್ತಾ ಇದ್ವು. ಚಕ್ರವರ್ತಿ ಸೂಲಿಬೆಲೆ ಅಂತ ಯಂಗ್ ಪುಂಗ್ಲಿ ಅಂತ ನಾಯಕರುಗಳು ಮುಂದೆ ಬಂದು ಬಾಡಿಗೆ ಭಾಷಣವನ್ನ ಮಾಡ್ತಾ ಇದ್ರು, ಬಿಟ್ಟಿ ಶೋಗಳನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಕೊಂದವನು, ರೇಪ್ ಮಾಡಿದವನು ಹಿಂದೂ ಅಂತ ತಿಳಿದ ಕೂಡಲೇ ಅವರ ಬಾಯಿಗೆ ಬಟ್ಟೆಯನ್ನ ತುರುಕಿದ್ದಾರೆ, ಅವರ ಬಾಯಿ ಮೇಲೆ ಪ್ಲಾಸ್ಟರ್ನ ಹಾಕಿದ್ದಾರೆ. ಸತ್ತ ಮಗು ಆರು ವರ್ಷದ್ದು, ಅದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ರೇಪ್ ಮಾಡ್ದ ಅನ್ನೋದಲ್ಲ, ಬದಲಾಗಿ ಆರು ವರ್ಷದ ಹಸುಳೆಯನ್ನ ರೇಪ್ ಮಾಡಿದ ವಿಕೃತನಿಗೆ ಮರಣದಂಡನೆ ಆಗ್ಬೇಕು ಅನ್ನೋ ಕೂಗನ್ನ ವಿರೋಧ ಪಕ್ಷವಾಗಿ ಹಿಂದೂ ನಾಯಕರುಗಳಾಗಿ ಇವ್ರು ಎತ್ತಬೇಕಿತ್ತು. ಆದ್ರೆ ಎತ್ತೇ ಇರ್ತಕ್ಕಂಥದ್ದು ದುರಾದೃಷ್ಟ. ಈ ನಾಯಕರಿಗೆ ವೋಟ್ ಬಿಟ್ರೆ, ನಾನು ಕೇವಲ ಬಿಜೆಪಿ ಅಂತ ಹೇಳಲ್ಲ, ಆ ಎಲ್ಲಾ ಪಕ್ಷದ ನಾಯಕರುಗಳಿಗೂ ವೋಟ್ ಬ್ಯಾಂಕ್ ರಾಜಕಾರಣವನ್ನೇ ಮಾಡ್ತಾರೆ. ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಇವರ ತೆವಲನ್ನು ತೀರಿಸ್ಕೊಳ್ಳಿಕ್ಕೆ ಕರ್ನಾಟಕದ ಅಮಾಯಕ ಜನರನ್ನ, ಅಮಾಯಕ ಯುವಕರನ್ನ ಬಳಸ್ಕೊಳ್ತಾ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ದುರಾದೃಷ್ಟ, ನಿಜಕ್ಕೂ ದುರಾದೃಷ್ಟ. ಪಕ್ಷ ಅದರಲ್ಲೂ ಕೂಡ ಯಾವುದೇ ಒಂದು ಕೋಮು ಒಂದು ಧರ್ಮದಿಂದ ಇನ್ನೊಂದು ಧರ್ಮ ಅನ್ನೋ ವಿಚಾರ ಬಂದ ತಕ್ಷಣ ಅಲ್ಲಿ ಪ್ರತ್ಯಕ್ಷ ಆಗ್ತಾರೆ. ಇಲ್ಲ ಸಲ್ಲದ ಸುಳ್ಳುಗಳು, ಸಬೂಬುಗಳನ್ನು ಸೇರಿಸಿ ಜನರಲ್ಲಿ ಒತ್ತಿ ಜನರಿಗೆ ಬೆಂಕಿ ಹಚ್ಚೋ ಕೆಲಸವನ್ನ ಮಾಡ್ತಾರೆ.
ಹಸು ಕುಯ್ದವನು ಒಬ್ಬ ವಿಕೃತ, ಹಸು ಕೆತ್ತಲನ್ನ ಕುಯ್ದವನು ಒಬ್ಬ ವಿಕೃತ, ಆ ಮಗುವನ್ನ ಕೊಂದವನು ಒಬ್ಬ ವಿಕೃತ, ಹಸು ಕೂದವನು ಕೂಡ ಒಬ್ಬ ವ್ಯಕ್ತಿ, ಮಗುವನ್ನ ರೇಪ್ ಮಾಡಿದವನು ಒಬ್ಬ ವ್ಯಕ್ತಿ. ಇಲ್ಲಿ ಇಡೀ ಹಿಂದೂ ಸಮುದಾಯ ನಿಂತು ರೇಪ್ ಮಾಡಲಿಲ್ಲ, ಅಲ್ಲಿ ಇಡೀ ಮುಸ್ಲಿಂ ಸಮುದಾಯ ನಿಂತು ಕೆತ್ತಲನ್ನ ಕುಯ್ಲಿಲ್ಲ. ಕೂದಂತವನಿಗೂ ಶಿಕ್ಷೆ ಆಗ್ಬೇಕು. ಅದೇ ರೀತಿ ಆರು ವರ್ಷದ ಏನು ತಿಳಿಯದ ಎಳೆ ಬಾಲೆಯನ್ನ ರೇಪ್ ಮಾಡಿದಂತ ವಿಕೃತನಿಗೂ ಕೂಡ ಕಠಿಣ ಶಿಕ್ಷೆ ಆಗ್ಲೇಬೇಕಲ್ವಾ? ಅವನಿಗೆ ಕಠಿಣ ಶಿಕ್ಷೆಯನ್ನ ಕೊಡ್ಲೇಬೇಕಲ್ವಾ? ಮರಣದಂಡನೆ ಯಾಕಾಗಬಾರ್ದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.